ಪುನರ್ ರದ್ದು ಅಂತಿರಲ್ರಿ ಏನು ನೀವು ಸರಿಯಾಗಿ ಮಾತಾಡೋದ್ ಕತ್ಕಳ್ರಿ ಸುಮ್ಮನೆ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ ಜನಗಳನ್ನ ನೀನ್ ಎಲ್ ಕಾರ್ಡ್ ರದ್ದು ಮಾಡಿಲ್ಲ ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದಿವೆ ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡ್ಬೇಕ ಕೊಡ್ಬೇಕೇನ್ರಿ ಸರ್ಕಾರಿ ನೌಕರರಾಗಿದ್ರು ಕೊಡ್ಬೇಕಾ ಅಂತ್ಯವು ಅಂತ್ಯವು ಮಾತ್ರ ಅಂತ್ಯವನ್ನ ಎ ಪಿ ಎಲ್ ಕಾರ್ಡ್ ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ ಮಾಡೋದು ಇನ್ನು ಬಂದ್ ಡಿಶನ್ ತಗೊಂಡಿಲ್ಲ ನಾವು ಆತರ ಮಾಡಬಹುದು ಅಂತ ಅನ್ಕೊಂಡಿದ್ದೀನಿ ನಾನು ಇನ್ನೂ ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ಗೆ ಬಂದಿಲ್ಲ ನಂಬರ್ ಒನ್ ನಂಬರ್ ಟೂ ಆ ಥರ ಏನಾದ್ರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡಬೇಕು ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಗ್ತದೆ ಅಷ್ಟೇ ನಿನ್ನೆ ಗೊತ್ತಾಗಿದೆ ಇಲ್ಲ ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಟ್ಟಿದ್ದೇನೆ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಯಾರು ಅವ್ರ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು ಈಗ ಬಿ ಪಿ ಎಲ್ ಕಾರ್ಡ್ ರದ್ದು ನೀವು ಸರಿಯಾಗಿ ಅನರ್ಹ ಸರ್ ಅನರ್ಹರನ್ನ ರದ್ದು ಮಾಡ್ತಿರಲ್ಲ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಸಾವಿರ ರೂಪಾಯಿ ಏನು ಸರ್ ನೋಡಪ್ಪ ಯಾರು ಈಗ ಅದಕ್ಕೆ ಬೇರೆ ಇದಾವೆ ಮಾನದಂಡಗಳಿದ್ದಾವೆ ಯಾರಿಗೆ ಗೃಹಲಕ್ಷ್ಮಿಗೆ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ ಕಟ್ಟಕ್ ಕೊಡಲ್ಲ ಅವರಿಗೆ ಅಂತ ಬೇರೆ ಬಿ ಪಿ ಎಲ್ ಕಾರ್ಡ್ಗಳು ಬೇರೆ ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡಕ್ಕೆ ಬರಲ್ಲ ಗೊತ್ತಾಯ್ತಾ ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡಿ ಜನಗಳನ್ನ ಹೇಳ್ರಿ ಜನಗಳ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡಿ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಲ್ಲ ವೆರಿ ಸಿಂಪಲ್ ಅಲ್ಲ ಅರ್ಹರಿಗೆ ತಪ್ಪಿಸಲ್ಲ ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ ಪುನಃ ಅಜ್ಞೆ ಕೇಳಿದ್ರೆ ಎಂತ ಯೋಜನ ನೀನು ಉತ್ತರ ಬೇರೆ ಬೇರೆಯವರು